ಅಪ್ಪಸಂದ್ರ ಗ್ರಾಮದಲ್ಲಿ ಇವತ್ತು ಒಂದು ಸುದಿನ ಅಂತ ಹೇಳ್ಬೋದು. ಎಷ್ಟೋ ಸಮಯದಿಂದ ಈ ಊರಲ್ಲಿ ದೇವಸ್ಥಾನಗಳು ಕಟ್ಟಿ ಭಕ್ತಿ ಮಾಡಿ ಪೂಜೆ ಮಾಡಿ ದೇವರುಗಳನ್ನೆಲ್ಲ ನೆನೆಸ್ಕೊಂಡು ನೀವೆಲ್ಲ ಏನು ಮಾಡಿರ್ತೀರಾ, ಅದಕ್ಕೆ ಇವತ್ತು ಭಗವಂತ ಫಲ ಕೊಡಲಿಕ್ಕೆ ನಿಮ್ಮ ನಿಮ್ಮೂರಲ್ಲಿ ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡು ನಮ್ಮನ್ನು ಕರೆಸಿದ್ದಾರೆ. ನಿಮಿತ್ತ ರಾಧಾ ಅಕ್ಕ ಅವರು ಅವ್ರು ಕರೆಸಿದ್ದಾರೆ ನಮಗೆ. ನಿಮ್ಮ ಪರಿಚಯ ಕೆಲವ್ರಿಗೆ ಇತ್ತು, ಕೆಲವ್ರಿಗೆ ಇರಲಿಲ್ಲ. ಸೊ ಇಲ್ಲಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದಿಂದ ನಾವು ಬಂದಿದ್ದೀವಿ. ಕೇಳಿದ್ದೀರಾ ಬ್ರಹ್ಮಕುಮಾರಿ ಆಶ್ರಮ ಅಂತ ಯಾರನ್ನ ಕೇಳಿದ್ದೀರಾ?
ಇಲ್ಲ ಸರ್.
ಕೇಳಿಲ್ಲ. ಅದಕ್ಕೆ ಇವತ್ತು ನೋಡಿ ಈ ಕಾರ್ಯಕ್ರಮ ಹಮ್ಮಿಕೊಂಡು ಬಂದಿದ್ದು. ಇದು ಅಬು ಪರ್ವತ, ರಾಜಸ್ಥಾನದಲ್ಲಿ ಬ್ರಹ್ಮಕುಮಾರಿ ಆಶ್ರಮ, ಮೌಂಟ್ ಅಬು ಅರಾವಳಿ ಪರ್ವತ ಇದೆ. ಆ ಪರ್ವತಗಳಲ್ಲಿ ಇದೆ ಹೆಡ್ ಆಫೀಸ್, ಮುಖ್ಯ ಕೇಂದ್ರಗಳು. ಇದ್ರದ್ದು ಬ್ರಾಂಚ್ಗಳು ಎಲ್ಲ ಕಡೆಯಲ್ಲಿ ಇದ್ದಾವೆ. ಏನ್ ಹೇಳ್ತೀವಿ ಅನ್ನೋದನ್ನ ನಾವೆಲ್ಲರೂ ಕೂಡ ಇಲ್ಲಿ ತಿಳ್ಕೊಳ್ಳೋಣ. ಹ್ಮ್ ಇವತ್ತು ಶುಕ್ರವಾರ ಅಲ್ವಾ?
ಹ್ಮ್.
ಶುಕ್ರವಾರ ಈ ಊರಿನ ಗ್ರಾಮ ದೇವತೆಗೆ ನೀವೆಲ್ಲ ಪೂಜೆ ಮಾಡಕ್ಕೆ ಬಂದಿದ್ದೀರಾ. ಪೂಜೆ ಜೊತೆ ಜೊತೆಯಲ್ಲಿ ಏನ್ ಮಾಡ್ತಾ ಇದ್ದೀರಾ? ಸತ್ಸಂಗನೂ ಮಾಡ್ತಾ ಇದ್ದೀರಾ. ಸತ್ಸಂಗನೂ ಬೇಕಲ್ವಾ?
ಹ್ಮ್.
ಗುರುಗಳು ಬರಬೇಕು, ಪ್ರವಚನಗಳು ಹೇಳ್ಬೇಕು, ಸತ್ಸಂಗ ಮಾಡಬೇಕು ಅಂತಾನು ಕೆಲವ್ರಿಗಿರುತ್ತೆ. ಒಂದಷ್ಟು ನಾಲ್ಕಾರು ಒಳ್ಳೆ ವಿಷಯಗಳನ್ನ ನಾವು ಕಿವಿನಲ್ಲಿ ಹಾಕ್ಕೊಳ್ಬೇಕು, ದೇವ್ರ ಬಗ್ಗೆ ಕೇಳಬೇಕು ಅಂತ ಕೆಲವ್ರಿಗೆಲ್ಲಾನು ಕೂಡ ಇಂಟ್ರೆಸ್ಟ್ ಇರುತ್ತೆ. ಅದರಿಂದ ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡು ನಿಮ್ಮೂರಲ್ಲಿ ಬಂದಿದ್ದೀವಿ. ಅರ್ಥ ಆಯ್ತಾ? ನಿಮ್ಮೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಆ ದೇವರು ನಿಮಗೆ ಸುಖ ಶಾಂತಿ ಎಲ್ಲ ಕೊಡ್ಲಿ ಅಂತ ನಾವು ಹಾರೈಸ್ತಾ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೀವಿ. ಹ್ಮ್ ಇವರು ಈ ಆಶ್ರಮದ ಫೌಂಡರ್.
ಹ್ಮ್.
ಇವರ ಹೆಸರು ದಾದಾ ಲೇಖ್ ರಾಜ್ ಅಂತ. ಇವರು ಮುತ್ತು, ರತ್ನ, ವಜ್ರ, ವೈಡೂರ್ಯಗಳ ವ್ಯಾಪಾರ ಮಾಡ್ತಾ ಇದ್ರು ಮೊದಲು. ಎಂಬತ್ತೆಂಟು ವರ್ಷಗಳ ಹಿಂದೆ ಇವರು ವಜ್ರ ವೈಡೂರ್ಯಗಳ ವ್ಯಾಪಾರಿ. ತುಂಬಾ ದೈವಭಕ್ತರು, ಯಾತ್ರೆಗಳು ತುಂಬಾ ಮಾಡ್ತಾ ಇದ್ರು, ಭಗವದ್ಗೀತೆ ಓದ್ತಾ ಇದ್ರು, ವ್ಯಾಪಾರ ವಜ್ರ ವೈಡೂರ್ಯಗಳು ಮಾಡ್ತಾ ಇದ್ರು. ಚಿಕ್ಕ ವಯಸ್ಸಲ್ಲಿ ರೇಷನ್ ಎಲ್ಲ ವ್ಯಾಪಾರ ಮಾಡ್ತಾ ಇದ್ರು. ಸ್ವಲ್ಪ ದೊಡ್ಡವರಾದ್ಮೇಲೆ ವಜ್ರ ವೈಡೂರ್ಯಗಳ ವ್ಯಾಪಾರ ಮಾಡ್ತಾ ಇದ್ರು. ಅವ್ರಿಗೆ ಸಾವಿರದ ಒಂಬೈನೂರ ಮೂವತ್ತಾರನೇ ಇಸ್ವಿನಲ್ಲಿ ಎಂಬತ್ತೆಂಟು ವರ್ಷಗಳ ಹಿಂದೆ ಪರಮಾತ್ಮನ ಸಾಕ್ಷಾತ್ಕಾರ ಆಯಿತು. ಕಾಶಿನಲ್ಲಿ ಹೋಗಿದ್ದಾಗ ಭಗವಂತ ಅವ್ರಿಗೆ ಕಾಣಿಸ್ಕೊಂಡು, ಒಂದು ಜ್ಯೋತಿ ಆಕಾರದಲ್ಲಿ ಕಾಣಿಸ್ಕೊಂಡು, ಈ ಕಲಿಯುಗ ಅನ್ನೋದು ಅಂತ್ಯ ಕಾಲ ಬಂದ್ಬಿಟ್ಟಿದೆ, ನೆಕ್ಸ್ಟ್ ಸತ್ಯುಗ ಬರುತ್ತೆ, ಅಂತ ಯುಗನ ನೀನು ಸ್ಥಾಪನೆ ಮಾಡಬೇಕು ಅಂತ ಇವರಿಗೆ ಪರಮಾತ್ಮ ತೋರಿಸಿದ್ದಾರೆ. ಇವಾಗ ನೋಡ್ತಾ ಇದ್ದೀರಲ್ಲ, ಎಲ್ಲ ಕಡೆಯಲ್ಲಿ ಹಾಹಾಕಾರಗಳು, ಗಲಾಟೆಗಳು, ಬಾಂಬುಗಳಾಕೋದು, ಭೂಕಂಪನಗಳಾಗೋದು, ಅತಿವೃಷ್ಟಿಗಳಾಗೋದು, ಅನಾವೃಷ್ಟಿಗಳಾಗೋದು ಜಾಸ್ತಿ ಆಗ್ತಾ ಇದೆ, ದಿನೇ ದಿನೇ ಹೆಚ್ಚುತ್ತಾ ಇದೆ. ಇವೆಲ್ಲ ಕಲಿಯುಗ ಅಂತಿಮ ಸಮಯ. ನಾವಿವಾಗ ಕಲಿಯುಗದ ಕೊನೆ ಪಾದಕ್ಕೆ ಬಂದ್ಬಿಟ್ಟಿದೀವಿ. ಈ ಕಲಿಯುಗ ಮುಗಿದ ಮೇಲೆ ಸತ್ಯುಗ ಬರುತ್ತೆ. ಇವಾಗ ಉದಾಹರಣೆಗೆ ರಾತ್ರಿ ಆದ್ಮೇಲೆ ಯಾವ ಯಾವ್ದು ಬರುತ್ತೆ? ಹಗಲು ಬರುತ್ತೆ. ಹಗಲು ಮುಗಿದ್ಮೇಲೆ ಮತ್ತೆ ರಾತ್ರಿ ಬರುತ್ತೆ. ಆ ತರ ಕಲಿಯುಗ ಮುಗಿದ್ಮೇಲೆ ಸತ್ಯುಗ ಬರುತ್ತೆ. ಪ್ರಪಂಚವನ್ನ ಸ್ಥಾಪನೆ ಮಾಡೋಕೆ ಪರಮಾತ್ಮ ಒಂದು ಯಜ್ಞ ಸ್ಥಾಪನೆ ಮಾಡಿದ್ದಾರೆ.
ಇವಾಗ ನೀವು ಒಂದು ಹೊಸದಾಗಿ ಮನೆ ಕಟ್ತೀರಾ, ಅಲ್ಲಿ ಒಂದು ಯಜ್ಞ ಮಾಡಿಸ್ತೀರಾ. ದೇವಸ್ಥಾನ ಆದಾಗ್ಲೂ ಕೂಡ ಇಲ್ಲಿ ಯಜ್ಞ ಮಾಡಿರ್ತಾರೆ. ಹೋಮ ಹವನ ಯಜ್ಞ ಪೂಜೆ ಆಗ್ತೀರಾ, ಏನು ಕಾರ್ಯಗಳಾಗಲ್ಲ ನಮ್ಮ ದೇಶದಲ್ಲಿ.
ಹ್ಮ್.
ಯಾಕೆ ಮಾಡ್ತಾ ಇದೀವಿ ಅಂತ ಯಾರಿಗೂ ಗೊತ್ತಿಲ್ಲ. ಭಗವಂತನು ಕೂಡ ಹೊಸ ಪ್ರಪಂಚನ ಸ್ಥಾಪನೆ ಮಾಡಕ್ಕೂ ಒಂದು ಯಜ್ಞ ಸ್ಥಾಪನೆ ಮಾಡಿದ್ದಾರೆ. ಆ ಯಜ್ಞದ ಹೆಸರೇನಪ್ಪಾ ಅಂದ್ರೆ ಅವಿನಾಶಿ ರುದ್ರ ಗೀತಾ ಜ್ಞಾನ ಯಜ್ಞ. ಗೊತ್ತಾಯ್ತಾ? ನಿಮ್ಗೆಲ್ಲ ತಿರ್ಗಲ್ಲ, ಎಲ್ಲ ಅವ್ರು ಹೇಳಿಸ್ತಾ ಇದ್ರು. ಇಷ್ಟೇ ಹೇಳಿ ಈಶ್ವರನ ಯಜ್ಞ ಅಂತ ಹೇಳಿ ಸಾಕು. ಸೊ ಈಶ್ವರನ ಬಂದು ಯಜ್ಞ ಸ್ಥಾಪನೆ ಮಾಡಿದ್ದಾರೆ.
ಹ್ಮ್.
ಏನಕ್ಕೋಸ್ಕರ? ಲೋಕ ಕಲ್ಯಾಣಾರ್ಥವಾಗಿ ಯಜ್ಞ ಮಾಡಿದ್ದಾರೆ. ನಮ್ಮೆಲ್ಲರನ್ನ ಈ ದುಃಖದ ಪ್ರಪಂಚದಿಂದ ಸುಖದ ಪ್ರಪಂಚಕ್ಕೆ ಕರ್ಕೊಂಡು ಹೋಗೋಕೆ ಯಜ್ಞ ಮಾಡಿದ್ದಾರೆ. ಈ ಅಶಾಂತಿಯಿಂದ ನಮ್ಮನ್ನ ಶಾಂತಿಯ ಪ್ರಪಂಚಕ್ಕೆ ಕರ್ಕೊಂಡು ಹೋಗೋಕೆ ಯಜ್ಞ ಮಾಡಿದ್ದಾರೆ. ಈ ಯಜ್ಞದಲ್ಲಿ ಯಾರೆಲ್ಲ ಬರ್ತಾರೆ ಅವರ ಒಂದು ಮನ ಇಚ್ಛಿತ ಫಲಗಳು ಸಿಗುತ್ತೆ. ಇವಾಗ ನಾವ್ ಏನೇನೋ ಆಸೆ ಇಟ್ಕೊಂಡು ಯಜ್ಞ ಮಾಡ್ತೀವಿ, ಪೂಜೆ ಮಾಡ್ತೀವಿ, ಹೌದಾ ಇಲ್ವ?
ಹ್ಮ್.
ಆಸೆ ಇಲ್ದಿರ ಯಾರು ಹೋಗಲ್ಲ ದೇವಸ್ಥಾನಕ್ಕೆ, ಆಸೆ ಇಟ್ಕೊಂಡೇ ಹೋಗ್ತಾರೆ. ಏನೋ ಒಂದು ಇಚ್ಛೆ ಇಟ್ಕೊಂಡು ದೇವ್ರ ಹತ್ರ, ಅಮ್ಮನವ್ರ ಹತ್ರ, ಅಪ್ಪನವ್ರ ಹತ್ರ, ಅಥವಾ ದೇವ್ರ ಹತ್ರ, ಅವ್ರ ಇಷ್ಟ ದೇವ್ರ ಹತ್ರ, ಮನೆ ದೇವ್ರ ಹತ್ರ, ಊರ್ ದೇವ್ರ ಹತ್ರ, ಗ್ರಾಮ ದೇವತೆ ಹತ್ರ ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಹ್ಮ್.
ಹಂಗೆ ನೀವು ಕೂಡ ಈ ಒಂದು ಪ್ರವಚನಗಳಿಗೆ ಒಂದ್ ಅರ್ಧ ಮುಕ್ಕಾಲ್ ಗಂಟೆ ಸಮಯ ಕೊಟ್ಟು ಬರ್ತೀವಿ, ನಾವೆಲ್ಲ ಸೇರ್ಕೊಂತೀವಿ, ಬಂದು ವಿಷಯಗಳು ತಿಳ್ಕೊಂತೀವಿ ಅಂದ್ರೆ ನಿಮ್ಗೆ ಒಳ್ಳೆ ಜ್ಞಾನ ಸಿಗುವಂತ ಕಾರ್ಯಕ್ರಮ ಇಲ್ಲಿ ಮಾಡ್ತೀವಿ. ಅರ್ಥವಾಯ್ತಾ? ಈ ಕಾರ್ಯಕ್ರಮದ ಹೆಸರೇನಪ್ಪಾ ಅಂದ್ರೆ ಯೋಗ ಕ್ಲಾಸ್, ರಾಜಯೋಗ ಕ್ಲಾಸ್. ಇವಾಗ ಹೇಳ್ತಾರಲ್ಲ, ಏನಾದ್ರೂ ಜನಕ್ಕೆ ತೊಂದರೆ ಆಯಿತು, ಮಳೆ ಆಗ್ಲಿಲ್ಲ, ಬೆಳೆಗಳು ಬರ್ಲಿಲ್ಲ, ಒಳ್ಳೆ ಮನೆಗೆ ಆ, ಹೆಣ್ಮಗು ಬರ್ಲಿಲ್ಲ, ಗಂಡು ಮಗು ಬರ್ಲಿಲ್ಲ, ಮಕ್ಕಳಾಗಿಲ್ಲ, ಏನೇನೋ ಇರುತ್ತೆ ಸಮಸ್ಯೆಗಳು. ಅವಾಗ ಯೋಗ ಇಲ್ಲ ಅಂತ, ಬೋರ್ ಹಾಕಿದ್ರೆ ನೀರ್ ಬಂದಿಲ್ಲ, ತೋಟಕ್ಕೆ ಎಲ್ಲ ಹಾಕಿರ್ತಾರೆ, ಬೆಳೆಗಳು ಸರಿಯಾಗಿ ಬಂದಿಲ್ಲ, ರೇಟ್ ಸಿಕ್ಕಲ್ಲ, ಇವೆಲ್ಲ ಆದಾಗ ಏನನ್ಕೊಂತಾರೆ ಜನ, ನಮ್ಗೆ ಯೋಗ ಇಲ್ಲ ಅಂತ ಹೇಳ್ತಾರೆ.
ಹ್ಮ್. ಹ್ಮ್.
ಯಾರಿಗಾದ್ರೂ ಯಾರಾದ್ರೂ ತೀರ್ಕೊಂಡ್ಬಿಟ್ರೆ ಪತ್ನಿ ವಿಯೋಗ, ಪತಿ ವಿಯೋಗ, ಅತ್ತೆ ವಿಯೋಗ, ಮಾವನ ವಿಯೋಗ, ಇವೆಲ್ಲ ಹೇಳ್ತಾರೆ. ಯೋಗ ಯೋಗ ವಿಯೋಗ ಅಂತ ಹೇಳ್ತಾ ಇರ್ತಾರೆ. ಯೋಗ ಅಂದ್ರೇನು ಕನೆಕ್ಷನ್, ವಿಯೋಗ ಅಂದ್ರೇನು ಡಿಸ್ಕನೆಕ್ಷನ್. ಅರ್ಥ ಆಯ್ತಾ?
ಹ್ಮ್.
ಇಲ್ಲಿ ಇವತ್ತು ನಿಮ್ಗೆ ಯೋಗ ಬಂದಿದೆ. ಏನ್ ಯೋಗ ಬಂದಿದೆ? ಸುಯೋಗ ಬಂದಿದೆ. ಏನ್ ಯೋಗ ಬಂದಿದೆ?
ಹ್ಮ್.
ಸುಯೋಗ. ಸುಯೋಗ ಅಂದ್ರೇನು? ಒಳ್ಳೆ ದಿನಗಳು ನಿಮ್ಗೆ ಶುರುವಾಗೋಯ್ತು ಇವತ್ತಿಂದ. ನೀವು ಬರ್ದಿಟ್ಕೊಂಡ್ಬಿಡ್ರಿ ಬೇಕಾದ್ರೆ, ನಾವು ಸುಳ್ಳು ಹೇಳಲ್ಲ, ನಮ್ಗೆ ಅವಶ್ಯಕತೆ ಇಲ್ಲ ಸುಳ್ಳು ಹೇಳೋದು.
ಹ್ಮ್.
ಆ ಉಬ್ಬಿಬ್ಬಿ ಮಾತಾಡಲ್ಲ, ಏನಿದೆಯೋ ಅದೇ ಹೇಳೋದು, ರಿಯಲ್ ಫ್ಯಾಕ್ಟ್ ಹೇಳ್ತೀವಿ. ಕೇಳೋರು ಕೇಳ್ಬೋದು, ತಿಳ್ಕೊಳ್ಳೋರು ತಿಳ್ಕೊಬೋದು. ಯಾಕೆಂದ್ರೆ ಸುಳ್ಳು ಹೇಳೋ ಅಭ್ಯಾಸನೇ ಇಲ್ಲ, ನಾವು ಸತ್ಯ ಹೇಳ್ತೀವಿ. ಯಾಕೆಂದ್ರೆ ಭಗವಂತ ಏನ್ ಕೊಟ್ಟಿದ್ದಾರೆ ಅದನ್ನ ನಾವು ನಿಮ್ಗೆ ಹೇಳ್ತೀವಿ. ಕೇಳುವಂತ ಭಾಗ್ಯ ನಿಮ್ದು, ಹೇಳೋ ಭಾಗ್ಯ ನಮ್ದು, ಕೇಳೋ ಭಾಗ್ಯ ನಿಮ್ದು.
ಹ್ಮ್. ಹ್ಮ್. ಹ್ಮ್.
ಇಲ್ಲಿಗೆ ಬರುವಂತವ್ರು ಭಾಗ್ಯವಂತರು. ಈ ಊರಲ್ಲಿ ಆ ಎಷ್ಟು ಮನೆಗಳಿದಾವೆ?
ಅವೇ ಸರ್.
ಒಂದು ನಾನೂರು ಐನೂರು.
ನಾನೂರ ಐನೂರು ಮನೆಗಳಿರ್ಬೋದು. ನಾನೂರ ಐನೂರು ಮನೆಗಳಲ್ಲಿ ಒಬ್ಬೊಬ್ಬರು ಮನೆಗೊಬ್ಬರು ಬಂದ್ರು ಕೂಡ ನಾನೂರ ಐನೂರು ಜನ ಸೇರ್ಬಿಡ್ತಾರೆ ಅಲ್ವಾ?
ಹ್ಞೂ ಇರ್ಲಿಕ್ಕೆ ನಾನೂರಾಗೆ ಇರ್ಬೇಕು
ನಾನೂರ ಐನೂರು ಜನರಲ್ಲಿ ಇಲ್ಲಿ ಹತ್ತು ಹದಿನೈದು ಜನಕ್ಕೆ ನಿಮ್ಗೆ ಅವ- ಅವ- ಅವಕಾಶ ಸಿಕ್ಕಿದೆ, ಆ ಒಂದು ಭಾಗ್ಯ ಸಿಕ್ಕಿದೆ. ಇದು ಆ ತರ ತಿಳ್ಕೊಂಡು ಈ ಕ್ಲಾಸಿಗೆ ಬರ್ಬೇಕು. ಇದೊಂದು ನಮ್ ಭಾಗ್ಯ, ಇದೊಂದು ನಮ್ಗೆ ಸುಯೋಗ, ಇದೊಂದು ಒಳ್ಳೆ ನಮ್ಗೆ ಜ್ಞಾನ ಸಿಗ್ತಾ ಇದೆ ಅಂತ ತಿಳ್ಕೊಂಡು ನೀವೆಲ್ಲ ಈ ಕ್ಲಾಸಿಗೆ ಬರ್ಬೇಕು. ಅರ್ಥ ಆಯ್ತಾ? ಈಗ ನಿಮ್ಗೆ ಆ ಒಂದೊಂದಾಗಿ ಪಾಠಗಳನ್ನ ಹೇಳ್ತೀವಿ.
ಪಲ್ಯ ಕೊಟ್ಟು ದೊಡ್ಡ ಮನೆ.
ಕೊನೆಗೆ ಭಗವಂತನ ಬಗ್ಗೆ ಹೇಳ್ಕೊಡ್ತೀರಿ,
ಹ್ಞೂ ಅಲ್ಲಿ.
ಮಾಡ್ತಾ ಇದ್ದೀನಿ.
ಆತ್ಮದ ಬಗ್ಗೆ ಹೇಳ್ಕೊಡ್ತೀರಿ, ಆ ಯೋಗ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀವಿ, ಮನಃಶಾಂತಿ ಹೆಂಗ್ ಪಡ್ಕೊಬೇಕು ಅಂತ ಹೇಳ್ಕೊಡ್ತೀವಿ.
ಅಲ್ವಾ? ಅಮ್ಮ ಬರ್ತೀಯ ಇಲ್ಲ?
ಪ್ರತಿಯೊಂದು ವಿಚಾರಗಳನ್ನು ಕೂಲಂಕುಷವಾಗಿ ಹೇಳ್ಕೊಡ್ತೀವಿ.
ಬರಲ್ಲ,
ಮತ್ತೆ ನೀವು ಕ್ವಶನ್ ಕೇಳ್ಬೋದು, ನೀವು ಪ್ರಶ್ನೆ ಕೂಡ ಕೇಳ್ಬೋದು, ನೀವು ತಿಳ್ಕೊಬೋದು.
ನಾನು ಮತ್ತೆ ಮತ್ತೆ ಮಾಡಲ್ಲ. ಬೇಗ ಬಾ.
ಏನಾನ ನಿಮ್ಗೆ ಅರ್ಥ ಆಗಿಲ್ಲ ಅಂದ್ರೆ ಖಂಡಿತ ಕೇಳಿ, ಆಯ್ತಾ?
ಐದು ನಿಮಿಷದಾಗ ಬಾ. ಅಯ್ಯಮ್ಮನ ಕಳ್ಸು.
ಇವ್ರ ಹೆಸರು ಲಾವಣ್ಯ ಸಿಸ್ಟರ್ ಅಂತ.
ಹ್ಞೂ
ಇವರು ಕೋಲಾರದಲ್ಲಿ ಇರ್ತಾರೆ, ಆ ಅಲ್ಲಿ ಆಶ್ರಮದಲ್ಲಿ ಸೇವೆ ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ
ಆ ಅವರು ಓದಿದ್ದಾರೆ ಚೆನ್ನಾಗಿ.
ನೀನು ಬಾ, ಬೇಗ ಬಾ. ನೀನು ಹತ್ಕೊಂಡು ಒಬ್ಬ ಕತೆ ಹೇಳು.
ಆ ಅವರು ನಿಮ್ಗೆ ಇದ್ರ ಬಗ್ಗೆ ಎಲ್ಲ ತಿಳಿಸ್ತಾರೆ, ತಿಳ್ಕೊ.
ಚೆನ್ನಾಗಿ ನಾವು
ಈಗ ಮೊದಲನೇ ಪಾಠ.
ಅಕ್ಕ ಚಾಟುಗಳೆಲ್ಲ ಹಾಕ್ಬಿಡೋದು ನೋಡಕ್ಕೆ.
ಇದೊಂದು ಪಾಠಗಳಿರುತ್ತೆ, ಒಂದೊಂದ್ ದಿವಸ ಒಂದೊಂದ್ ಪಾಠ ಇರುತ್ತೆ. ಇವಾಗ ಸ್ಕೂಲ್ಗೆ ಹೋದ್ರೆ ಹೆಂಗ್ ಪಾಠ ಹೇಳ್ಕೊಡ್ತಾರೋ ಆ ತರ ನಾವು ಬಂದಿರೋದು ವಿಶ್ವವಿದ್ಯಾಲಯದಿಂದ.
ಗಾಳಿಗೂ ಇದಾಗಲ್ಲ,
ಈ ವಿಶ್ವವಿದ್ಯಾಲಯದಲ್ಲಿ ಪಾಠಗಳಿದೆ, ಆ ಪಾಠಗಳೆಲ್ಲ ನಿಮ್ಗೆ ಹೇಳ್ತೀವಿ, ಅದನ್ನೆಲ್ಲ ನೀವು ಕೇಳಿಸ್ಕೊಬೇಕು.
ಹೆಂಗೂ ಕಂಬಿಗಳು.
ಓಂ ಶಾಂತಿ.
ಓಂ ಶಾಂತಿ.
ಮೆಡಿಟೇಷನ್ ಮಾಡಿ.
ಅಲ್ಲ, ಫಸ್ಟ್ ಇದ್ರ ಬಗ್ಗೆ ಹೇಳಿ, ಆಮೇಲೆ ಮೆಡಿಟೇಷನ್ ಏನು ಗೊತ್ತಾಗಲ್ವಲ್ಲ ಇವಾಗ ಹೆಂಗ್ ಮಾಡ್ಬೇಕು ಅಂತ. ಫಸ್ಟ್ ಹೇಳಿ, A B C ಹೇಳ್ತೀವಿ. ಹಾ, ಈಗ ನಿಮ್ಗೆಲ್ಲ ಹೇಳ್ತಾರೆ ನಾನು ಯಾರು ಅಂತ ಎಲ್ಲ ತಿಳ್ಕೊಬೇಕು. ನಿಮ್ಗೆ ಏನ ಗೊತ್ತಾಗಿಲ್ಲ ಅಂದ್ರೆ ಮತ್ತೆ ಕೇಳ್ಬೋದು.
ಈಗ ನಾವು ಯಾರು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಈಗ ನಿಮ್ಮ ಮನೆಯಲ್ಲಿ ಏನಾದ್ರೂ ಒಂದು ಕಾರ್ ಆಗ್ಲಿ, ಗಾಡಿ, ಸ್ಕೂಟರ್ ಏನೋ ಒಂದು ಇರುತ್ತೆ. ಅದು ಮುಂದೆ ಹೋಗ್ಬೇಕಂದ್ರೆ ಏನ್ ಮಾಡ್ಬೇಕಾಗುತ್ತೆ?
ಡ್ರೈವ್.
ಡ್ರೈವ್ ಮಾಡ್ಬೇಕು. ಡ್ರೈವ್ ಮಾಡ್ಬೇಕಂದ್ರೆ
ನಾವೇ.
ನಾವು ನಾವು
ಡ್ರೈವರ್ ಇರ್ಬೇಕು ತಾನೆ? ಹಂಗೆ ಈ ಶರೀರದಲ್ಲಿ ಅಷ್ಟೇನೆ. ಇವಾಗ ಯಾರಾದ್ರೂ ಸತ್ರೆ ಏನಂತ ಹೇಳ್ತೀರಿ?
ಸತ್ತು.
ಸತ್ತೋದ್ರು ಅಂತ ಹೇಳಿ. ಈಗ ನಾವು ಬದುಕಿದೀವಿ. ಈಗ ನಮ್ಮಲ್ಲಿ ಏನಿದೆ, ಕಣ್ಣು, ಕಿವಿ, ಬಾಯಿ ಎಲ್ಲ ನಮ್ಮಲ್ಲಿ ಏನಿದೆಯೋ ಅದು ಸೆಟ್ ಸತ್ತಿರೋಂಥವ್ರಲ್ಲಿ ಇರುತ್ತೆ. ಆದ್ರೆ ಅವರು ಬದುಕಿದಾರ ಅಂತ ಹೇಳ್ತೀರಾ? ಇಲ್ಲ. ಏನಂತ ಹೇಳ್ತೀರಿ?
ಸತ್ತೋಗಿದ್ದಾರೆ.
ಸತ್ತೋದ್ರು ಅಂತ. ಸತ್ತೋದ್ರು ಅಂದ್ರೆ ಅರ್ಥ ಏನು?
ಆತ್ಮ ಬಿಟ್ಟು ಹೋಗಿ.
ಆತ್ಮ ಬಿಟ್ಟೋಯ್ತು, ಜೀವ ಹೊಟ್ಟೋಯ್ತು, ಅವರಿಂದ ಪ್ರಾಣ ಹೊಟ್ಟೋಯ್ತು ಅಂತ ಹೇಳಿ.
ಹಂಗಾದ್ರೆ ನಾವು ಬದುಕಿರೋ ಅಷ್ಟೇ ಈ ಶರೀರವನ್ನೆಲ್ಲ ನಾವು ನೋಡ್ಕೊಂತಾ ಇರ್ತೀವಿ. ಸತ್ ಮೇಲೆ ಇದೇ ತರ ಇರುತ್ತೆ, ಆದ್ರೆ ನನ್ ನನ್ನಲ್ಲಿ ಏನಿರಲ್ಲ,
ಆತ್ಮ ಇರಲ್ಲ.
ಆತ್ಮ ಇರಲ್ಲ, ಜೀವ ನನ್ನಲ್ಲಿ ಇರಲ್ಲ. ಹಂಗಾದ್ರೆ ನಾನ್ ಯಾರು ಹಂಗಾದ್ರೆ? ಈ ದೇಹ ಅಲ್ಲ. ಈ ದೇಹದಲ್ಲಿರೋ ಕಣ್ಣುಗಳು, ಕಿವಿ, ಮೂಗು, ಕೈ, ಕಾಲು ಇದ್ಯಾವುದು ನಂದಲ್ಲ. ನಾನ್ ಯಾರು ಹಂಗಾದ್ರೆ?
ಆತ್ಮ.
ಈಗ ಸತ್ತಿರೋ ಮನುಷ್ಯನ ಹತ್ರ ಹೋಗಿ ನೀನು ಎದ್ದೇಳು ಮಾತಾಡು ಅಂದ್ರೆ ಮಾತಾಡ್ತಾರ? ಯೋಚನೆ ಮಾಡ್ತಾರ? ಏನಾದ್ರೂ ಮಾಡಿದ್ರೆ ಅವ್ರ ಏನನ್ನ ಸ್ಪಂದನೆ ಮಾಡ್ತಾರ?
ಹ್ಮ್.
ಏನು ಮಾಡಲ್ಲ. ಯಾಕಂದ್ರೆ ಅವರು ಸತ್ತೋಗಿದ್ದಾರೆ. ಹ್ಮ್ ಅಂದ್ರೆ ಅರ್ಥ ಈ ಪ್ರಪಂಚದಿಂದ ಹೊಟ್ಟೋಗಿದ್ದಾರೆ ಅಷ್ಟೇ, ಜೀವ ಹೊಟ್ಟೋಗಿದೆ. ಹಂಗಾದ್ರೆ ಯಾರು ನಾವು ಹಂಗಾದ್ರೆ? ನಾವು ಜೀವಗಳು, ನಾವೆಲ್ಲರೂ ಆತ್ಮಗಳು ಅಂತ ಹೇಳಿ. ಎಲ್ಲಿರುತ್ತೆ ಆತ್ಮ? ಜೀವ ಎಲ್ಲಿರುತ್ತೆ?
ನಮ್ಮೊಳಗೆ.
ಮನುಷ್ಯನ ಪ್ರಾಣ ಎಲ್ಲಿರುತ್ತೆ ಕೇಳ್ತಾ ಇದ್ದಾರೆ.
ಪ್ರಾಣ ಎಲ್ಲಿರುತ್ತೆ?
ಹ್ಮ್.
ಪಾಣ ಎಲ್ಲಿರ್ತ ಪಾಣ ಹೋಗಿರ್ತಲ್ಲ.
ನಮ್ಮೊಳಗೆ.
ಅದೇ ಪ್ರಾಣ ಎಲ್ಲಿದೆ? ನಮ್ಗೆ ಎಲ್ಲರಿಗೂ ಪ್ರಾಣ ಎಲ್ಲಿದೆ?
ಇದ್ದಾಗ ಇದ್ದಾಗ ಎಲ್ಲಿರುತ್ತೆ?
ಇದ್ದಾಗ ಇಲ್ಲಿದ್ದ
ಕಟ್ಟದಾಗಿರ್ತಾನೆ.
ಎಲ್ಲಿರುತ್ತೆ ಶರೀರದಲ್ಲಿ?
ಎಲ್ಲಿರುತ್ತೆ ಪ್ರಾಣ?
ಎಲ್ಲಿರುತ್ತೆ?
ಭಗವಂತನ ಹತ್ರ ಹೊರ್ಟಾಗಿರ್ತಾನೆ.
ನಮ್ಮತ್ತಾಗೆ.
ಈಗ ಡ್ರೈವರ್ ಬೇಕು, ಇವತ್ತು ಕಾರ್ ಓಡಿಸ್ಬೇಕಂದ್ರೆ ಡ್ರೈವರ್ ಹಿಂದೆ ಕುತ್ಕೊಂಡ್ರೆ ಕಾರ್ ಓಡ್ಸಕ್ಕಾಗತ್ತಾ?
ಮುಂದೆ
ಸೈಕಲ್ ಓಡಿಸ್ತೀರಾ, ಸ್ಕೂಟರ್ ಓಡಿಸ್ತೀರಾ ಅನ್ನೋರು ಹಿಂದೆ ಕುತ್ಕೊಂಡು ಸ್ಕೂಟರ್ ಓಡಿಸ್ತೀರಾ?
ಮುಂದೆನೆ ಕುತ್ಕೊಳೋದು.
ಮುಂದೆ ಕುತ್ಕೊಂಡೇ ಓಡಿಸ್ಬೇಕು ತಾನೆ. ಹಂಗೆ ಈ ಶರೀರದಲ್ಲಿ ನನ್ನ ಜೀವ ಕೈಗಳಲ್ಲಿ ಅಥವಾ ಹೊಟ್ಟೆಯಲ್ಲಿ ಅಥವಾ ಎದೆಯಲ್ಲಿ ಇದ್ರೆ ಇದ್ಯಾವುದು ಏನು ನನ್ ಮುಂದೆ ಇಲ್ಲ. ನನ್ ಮುಂದೆ ಯಾವ್ದಿದೆ? ಮೊದ್ಲು ನಾನು ತಲೆ ಫಸ್ಟ್, ಆಮೇಲೆ ಇದೆಲ್ಲ ತಾನೆ. ಡ್ರೈವರ್ ಎಲ್ಲಿರ್ಬೇಕು? ಮುಂದೆನೇ ಇರ್ಬೇಕು. ಹಂಗಾದ್ರೆ ಆತ್ಮ ಎಲ್ಲಿರುತ್ತೆ?
ಸಾಕು ಅಕ್ಕ ಅಕ್ಕಂದ ಹಾಕೊಂಡು ಕುತ್ಕೊಳ್ರ.
ಎಲ್ಲಿರುತ್ತೆ ಆತ್ಮ? ಎಲ್ಲಿರುತ್ತೆ? ನನ್ನ ಭ್ರುಕುಟಿಯ ಮಧ್ಯದಲ್ಲಿ.
ಭ್ರುಕುಟಿಯ ಮಧ್ಯದಲ್ಲಿರುತ್ತೆ.
ಅದಕ್ಕೆ ಹಿಂದೂಗಳಲ್ಲಿ ನಾವೆಲ್ಲ ಏನ್ ಏನ್ ಇಟ್ಕೊಂತೀರಿ ಇಲ್ಲಿ? ಕುಂಕುಮ ಇಟ್ಕೊಂತೀರಿ, ಚುಕ್ಕೆನ ಇಟ್ಕೊಂತೀರಿ.
ಕುಂಕುಮ ಇಟ್ಕೊಂಡು.
ಏನಂತಂದ್ರೆ ನನ್ನ ಆತ್ಮ ಚೆನ್ನಾಗಿರ್ಬೇಕು, ಖುಷಿಯಾಗಿರ್ಬೇಕು, ಆರೋಗ್ಯವಾಗಿರ್ಬೇಕು ಅಂತೇಳಿ ನಾವೇನ್ ಮಾಡ್ತೇವೆ? ಕುಂಕುಮವನ್ನ ಇಟ್ಟು ಅದಕ್ಕೆ ಜಾಗೃತ ಮಾಡ್ತಿರ್ತೀವಿ. ಅದಕ್ಕೆ ನಮಗ್ ಗೊತ್ತೇ ಇಲ್ಲ. ಏನಕ್ಕೆ ಕುಂಕುಮ ಇಟ್ಕೊಂತೀರಿ ಅಂದ್ರೆ ನಮ್ ಪರಂಪರೆಯಿಂದ ಬಂದ್ಬಿಟ್ಟಿದೆ ಅದೇ ಸಂಪ್ರದಾಯ, ಅದಕ್ಕೆ ನಾವ್ ಹಿಂಗೆ ಚುಕ್ಕೆ ಇಟ್ಕೊಂತೀವಿ ಅಂತ ಹೇಳಿ. ಕರೆಕ್ಟ್ ಅಲ್ಲ? ಏನಂತ ಹೇಳ್ತೀರಿ ನೀವು? ಹಂಗೆ ತಾನೇ ಹೇಳ್ತೀರಾ? ಏನಕ್ಕೆ ಕುಂಕುಮ ಇಟ್ಕೊಂತೀರಿ? ಏನಕ್ಕಂದ್ರೆ ನಮ್ ಪರಂಪರೆನ ಇಟ್ಕೊಂಡ್ಬಂದು ನಾನು ಹಂಗೆ ಇಟ್ಕೊಂತೀನಿ ಅಂತ ಹೇಳಿ. ಅಂದ್ರೆ ಅರ್ಥ ಏನು? ನನ್ನ ಒಂದು ಆತ್ಮ ಇಲ್ಲೇ ಇದೆ, ನನ್ನ ಜೀವ ಇಲ್ಲೇ ಇದೆ, ಆ ಸುರಕ್ಷಿತವಾಗಿರ್ಲಿ, ಜೋಪಾನವಾಗಿರ್ಲಿ ಅಂತಾನೆ ನಾವ್ ಅದನ್ನ ಏನ್ ಮಾಡ್ತಾ ಬಂದಿದ್ದೀವಿ? ಕುಂಕುಮ ಇಡ್ತಾ ಅದಿಡ್ತಾ ಕಾಪಾಡ್ಕೊಂಡ್ ಬಂದಿದೀವಿ. ಸತ್ಯ ಇರೋ ಮನುಷ್ಯನಿಗೆ ಇರ್ತಾರ ಕುಂಕುಮ ಇಡಲ್ಲ, ಅಳಿಸ್ಬಿಡ್ತಾರೆ ಕೊನೆಗೆಲ್ಲ. ಅಂದ್ರೆ ನಾವ್ ಯಾರು?
ಆತ್ಮ.
ಆತ್ಮಗಳು. ಆತ್ಮ ಯಾವಾಗ ಶರೀರದಲ್ಲಿ ಇರುತ್ತೆ ಆಗ ನಾವ್ ಹಿಂಗಿರ್ತೀವಿ, ಮಾತಾಡೋದು ಏನೆಲ್ಲ ಕೆಲಸ ಕಾರ್ಯಗಳು ಮಾಡೋದೆಲ್ಲ ಮಾಡ್ತೀವಿ. ಅದೇ ಆತ್ಮ ಇಲ್ಲ ಅಂದ್ರೆ ಈ ರೀತಿ ಡೆಡ್ ಬಾಡಿ ಆಗ್ಬಿಡ್ತೀವಿ, ಅಸ್ಥಿ ಪಂಜರಗಳು ಆಗೋಗ್ತೀವಿ.
ಈ ಆತ್ಮದಲ್ಲೇನೆ ಮೂರು ಪ್ರಕಾರದ ಜ್ಞಾನೇಂದ್ರಿಯಗಳು ಇರುತ್ತೆ. ಈಗ ನಮಗೆ ಶರೀರಕ್ಕೆ ಹೆಂಗೆ ಕಣ್ಣು, ಕಿವಿ, ಆ ಮತ್ತೆ ಬಾಯಿ ಎಲ್ಲ ಇದೆ, ಇದಕ್ಕೆಲ್ಲ ಇಂದ್ರಿಯಗಳು ಅಂತ ಹೇಳ್ತೀವಿ. ಹಂಗೆ ಆತ್ಮದ ಇಂದ್ರಿಯಗಳು ಬಂದು ಮನಸ್ಸು, ಬುದ್ಧಿ, ಸಂಸ್ಕಾರ. ಮನಸ್ಸಿನಿಂದ ಏನ್ ಮಾಡ್ತೀರ ಅಂತ ಯೋಚನೆ ಮಾಡ್ತಿರ್ತೀವಿ.
ಹ್ಮ್.
ಈಗ ನೀವ್ ಇಲ್ಲಿ ಕೂತಿರ್ಬೋದು, ಆದ್ರೆ ನಿಮ್ ಮನಸ್ಸೆಲ್ಲ ಏನ್ ಎಲ್ಲಿರುತ್ತೆ? ನಿಮ್ ಮನೆ ಕಡೆ ಇರುತ್ತೆ, ಕರೆಕ್ಟ್ ಅಲ್ವಾ? ಅಯ್ಯೋ ಮನೆಯಲ್ಲಿ ಏನ್ ಮಾಡ್ತಿದಾರೆ ಏನೋ, ನಾನ್ ತೋಟಕ್ಕೆ ಹೋಗ್ಬೇಕಾಗಿತ್ತು, ನಾನ್ ಅದ್ ಮಾಡ್ಬೇಕಾಗಿತ್ತು, ಈ ಕೆಲಸ ಮಾಡ್ಬೇಕಾಗಿತ್ತು, ಇವ್ರು ಏನ್ ಹೇಳ್ತಾರೆ ಏನೋ, ಈ ಅಕ್ಕ ನಿಂತ್ಕೊಂಡು ಅಂತ ನಿಮ್ ಮನ್ಸು ಯೋಚನೆ ಮಾಡ್ತಿರುತ್ತೆ, ಕರೆಕ್ಟ್ ಅಲ್ವಾ?
<laughs>
ಹಾ, ಅದೇನು ಮನಸ್. ಬುದ್ಧಿ ಏನ್ ಮಾಡುತ್ತೆ? ನಿರ್ಣಯ ತಗೊಳತ್ತೆ. ಈಗ ನಾನು ಹೋಗ್ಲೇಬೇಕಂದ್ರೆ ಹೋಗ್ ಹೋಗೇ ಹೋಗ್ತೀನಿ, ಮಾಡ್ಬೇಕಂದ್ರೆ ಮಾಡ್ತೀನಿ, ಇಲ್ಲ ಇಲ್ಲ.
ಇಲ್ಲ.
ಅದೇನ್ ಮಾಡುತ್ತೆ? ನಿರ್ಣಯ ತಗೊಳುತ್ತೆ ಬುದ್ಧಿ, ನಿರ್ಣಯ ತಗೊಳೋ ಅದಕ್ಕೆ ಅದಕ್ಕೆ ಬುದ್ಧಿಗೆ ಬೈತಾರೆ ತುಂಬಾ ಜನ. ಏನಾದ್ರು ತಪ್ಪು ಕೆಲಸ ಮಾಡಿದ್ರೆ ನಿನ್ ಬುದ್ಧಿ ಸರಿ ಇಲ್ಲೇನೋ ಅಂತ ಬೈತಾರೆ, ಅಥವಾ ನಿನ್ ಕಣ್ ಸರಿ ಇಲ್ಲ, ನೀನೇ ಸರಿ ಇಲ್ಲ ಅಂತ ಹೇಳಲ್ಲ, ನಿನ್ ಬುದ್ಧಿ ಸರಿ ಇಲ್ಲ ಅಂತ ಹೇಳ್ತಾರೆ.
ಹ್ಮ್.
ನಿನ್ ಬುದ್ಧಿ ಫಸ್ಟ್ ಚೆನ್ನಾಗಿ ಇಟ್ಕೊ ಅಂತಾರೆ. ಅಂದ್ರೆ ಅರ್ಥ, ನನ್ನ ಬುದ್ಧಿ ನಿರ್ಣಯ ತಗೊಳೋದು ಚೆನ್ನಾಗಿ ಇಟ್ಕೊಳ್ಬೇಕು. ಏನ್ ತಪ್ಪು ಮಾಡ್ತೀವಿ ಸರಿ ಮಾಡ್ತೀರಿ ಅನ್ನೋದು ನಮ್ಮ ಬುದ್ಧಿ ಮೇಲೆ ಆಧಾರ ಆಗಿರುತ್ತೆ.
ಹ್ಮ್.
ಅದಕ್ಕೆ ನಮ್ ಅದು ಸಹ ಎಲ್ಲಿರುತ್ತೆ? ಆತ್ಮದಲ್ಲೇ ಇರುತ್ತೆ.
ಹ್ಮ್.
ಮತ್ತೆ ರೆಕಾರ್ಡ್ ಮಾಡ್ಕೊಳೋದು. ಈಗ ಮನೆಯಲ್ಲಿ ಒಂದು ಟೇಪ್ ಕಾರ್ಡ್ ಇರುತ್ತೆ, ಅದನ್ನ ಹಾಕ್ಬೇಕಂದ್ರೆ ಒಂದು ಕ್ಯಾಸೆಟ್ ಹಾಕ್ತೀರಾ, ಅಥವಾ ಒಂದು ಚಿಪ್ ಹಾಕ್ಬಿಟ್ಟು ಅದೆಲ್ಲ ಹಾಡುಗಳು ಎಲ್ಲ ಬರ್ತಿರುತ್ತೆ, ಅದೆಲ್ಲ ರೆಕಾರ್ಡ್ ಆಗಿರುತ್ತೆ.
ಹ್ಮ್.
ಹಂಗೆ ಈಗ ನಿಮ್ಗೆ ನೀವು ಹಿಂದೆ ಏನ್ ಮಾಡ್ಕೊಂಬಂದ್ರಿ, ಬೆಳಿಗ್ಗೆ ಏನ್ ನಾಷ್ಟ ಮಾಡಿದ್ರಿ, ಹಾ ಬೆಳಿಗ್ಗೆ ಎಷ್ಟೊತ್ತಿಗೆ ಎದ್ದೇಳಿದ್ರಿ, ನಿನ್ನೆ ಏನೆಲ್ಲ ಕೆಲಸ ಕಾರ್ಯಗಳು ಮಾಡಿದ್ರಿ ಅಂದ್ರೆ ಹೆಂಗ್ ಹೇಳ್ತೀರಾ?
ಹ್ಮ್.
ನಿಮ್ ಬುದ್ಧಿಯಲ್ಲಿ ಏನಾದ್ರೂ ಮೆಮೊರಿ ಅನ್ನೋ ಚಿಪ್ ಏನಾದ್ರು ಹಾಕಿದಾರಾ? ಹೆಂಗ್ ಹೇಳಕ್ ಸಾಧ್ಯ?
ಏನೂ ಇಲ್ಲ.
ಹೆಂಗ್ ಹೇಳಕ್ ಸಾಧ್ಯ?
ಸಾಧ್ಯ ಇಲ್ಲ.
ಈಗ ನೀವ್ ಬೆಳಿಗ್ಗೆ ಏನ್ ತಿಂದ್ರಿ ಅಂದ್ರೆ ಹೇಳ್ತೀರಲ್ವಾ?
ಏನು?
ಹಾ ನಿನ್ನೆ ಏನ್ ಮಾಡಿದ್ರಿ ಅಂತ ಹೇಳ್ತೀರಲ್ವಾ? ಅದೆಲ್ಲ ಎಲ್ಲಿರುತ್ತೆ?
ತಲೆಯಾಗ ಬುದ್ಧಿ.
ಹಾ ತಲೆಯಲ್ಲಿ ಇರುತ್ತೆ.
ಬುದ್ಧಿ. ಬುದ್ಧಿ.
ಡೆಡ್ ಬಾಡಿಗೂ ತಲೆ ಇದೆ, ಅದ್ ಹೇಳ್ಬೋದಲ್ಲ,
ಹ್ಮ್.
ಯಾಕೆ ಹೇಳಲ್ಲ? ಅದ್ರಲ್ಲಿ ಇಲ್ಲ, ಡೆಡ್ ಬಾಡಿಯಲ್ಲಿ ಏನಿರಲ್ಲ, ಬರೀ ಬ್ರೈನ್ ಇರುತ್ತಷ್ಟೇ.
ಹ್ಮ್.
ಅದೆಲ್ಲ ರೆಕಾರ್ಡ್ ಮಾಡ್ಕೊಳ್ಳೋದು ಯಾವ್ದ್ರಲ್ಲಿ ಇರುತ್ತೆ?
ಹ್ಮ್.
ಆತ್ಮದಲ್ಲೇ. ಸಂಸ್ಕಾರ ಅನ್ನೋದ್ರಲ್ಲಿ ರೆಕಾರ್ಡ್ ಮಾಡ್ಕೊಳುತ್ತೆ. ಅದಕ್ಕೆ ಮೆಮೊರಿ ಪವರ್ ಅಂತ ಹೇಳ್ತೀವಿ.
ಹ್ಮ್.
ಕಳೆದೋಗಿರೋ ಪ್ರತಿಯೊಂದು ನಿಮಿಷದ್ದು ಪ್ರತಿಯೊಂದು ಸೆಕೆಂಡ್ದು ಸಹ ಈ ಒಂದು ಸಂಸ್ಕಾರ ರೆಕಾರ್ಡ್ ಮಾಡಿಟ್ಕೊಳ್ಳುತ್ತೆ. ಈ ಮೂರು ಇಂದ್ರಿಯಗಳು, ಜ್ಞಾನೇಂದ್ರಿಯಗಳು ಸಹ ಆತ್ಮದಲ್ಲೇ ಇರುತ್ತೆ. ಆತ್ಮ ಇಲ್ಲ ಅಂದ್ರೆ ಇದು ಮೂರು ಕೆಲಸ ಮಾಡಲ್ಲ ಯಾರು. ಅದಕ್ಕೆ ಮನುಷ್ಯನಿಗೆ ಡೆಡ್ ಬಾಡಿ ಅಂತ ಹೇಳಿ, ಸತ್ತಿರೋ ಸತ್ತೋಗಿದ್ದಾನೆ ಅಂತ ಹೇಳ್ತಾರೆ. ಯಾಕೆ? ಏನಿಲ್ಲ, ಆತ್ಮ ಇಲ್ಲ, ಏನು ಕೆಲಸನೂ ಮಾಡಲ್ಲ, ಏನು ಸ್ಪಂದನೆನೇ ಮಾಡಲ್ಲ. ಆತ್ಮ ಇದ್ರೆ ಇದೆಲ್ಲಾನು ಕೆಲಸ ಮಾಡುತ್ತೆ. ಈಗ ನಾವ್ ಯಾರಂಗಾದ್ರೆ ನಾವೆಲ್ರು ಯಾರಾಗಿದ್ದೀರಿ ಈಗ?
ಆತ್ಮಗಳು. ಆತ್ಮ.
ಆತ್ಮಗಳಾಗಿದ್ದೀವಿ.
ಮೆತ್ ಮೆತ್ತಿಗೆ ಹೇಳ್ತಾ ಇದೀರಿ, ಸರಿಯಾಗಿ ಹೇಳ್ರಿ. ನಾವೆಲ್ಲ ಯಾರು?
ಹೇಳ್ತೀರಿ ಹೇಳ್ತೀರಿ ಇವತ್ತು ತಿರ್ಸೊಮ್ಮೆ ಇವತ್ತರಷ್ಟು ಕೆಕ್ಸ್ಕೊಂತಾರ.
ಎಲ್ಲ
ಹತ್ಬೇಕು ತಲೆಗೆ ಹತ್ಬೇಕು.
ಇಲ್ಲ, ಹತ್ಬೇಕು ಹತ್ಬೇಕು ಅದು ಫಸ್ಟ್ ಅಲ್ಲ, ಅದು ಹತ್ಬೇಕು.
ಹ್ಮ್
ಫಸ್ಟ್ ಫಸ್ಟ್ ಅಲ್ಲ ಅದರಿಂದ.
ಈಗ ನೋಡಿ, ಪ್ರಾಣ ಇದ್ದಾಗ ಜೀವನ, ಪ್ರಾಣ ಇಲ್ಲ ಅಂದ್ರೆ ಮರಣ.
ಆ ರೂಟ್ಗೆ ಹೋದಾಗ ದಾರಿ.
ಸಿಂಪಲ್ ಹೇಳ್ತಾ ಇರೋದು, ಕಷ್ಟ ಇಲ್ಲ.
ಹ್ಮ್
ಹೌದು.
ಎಷ್ಟು ಸರಳವಾಗಿ ಹೇಳಿ ಬಿಡಿಸ್ತಾ ಇದ್ದಾರೆ ಅವರು.
ಹ್ಮ್.
ಇಷ್ಟೇ ಹೇಳಿ, ನಾನು ಆತ್ಮ ಹೇಳಿ ಎಲ್ಲರೂ.
ನಾನು ಆತ್ಮ.
ಎಲ್ಲಿದೆ ಆತ್ಮ?
ಭ್ರುಕುಟಿಯ ಮಧ್ಯದಲ್ಲಿ.
ಹಾ, ಹಣೆ ಮಧ್ಯದಲ್ಲಿ ತೋರ್ಸ್ಬೇಕು,
ಹ್ಮ್. ಹ್ಮ್.
ಹ್ಮ್ ಹ್ಮ್
ನಾವ್ ಇಲ್ಲಿದ್ದೀವಿ, ಇಲ್ಲಿಲ್ಲ, ಹೊಟ್ಟೆಯಲ್ಲೋ ಅಥವಾ ಇನ್ನೆಲ್ಲೋ ಕೈಯಲ್ಲೋ ಕಾಲಲ್ಲಿ ಇಲ್ಲ, ಇಲ್ಲಿರೋದು. ನಮಸ್ಕಾರ ಇಲ್ಲಿ ಮಾಡ್ತೀವಿ ತಾನೆ?
ಹ್ಮ್ ಹ್ಮ್
ಹ್ಮ್.
ಹೇಳ್ತಾರೆ, ಕೇಳಿಸ್ಕೊಳ್ಳಿ, ಏಕಾಗ್ರವಾಗಿ ಕೇಳಿಸ್ಕೊಳ್ಳಿ ಏನ್ ಹೇಳ್ತಾರೆ ಅಂತ, ಅವಾಗ ಅರ್ಥ ಆಗೋಗ್ಬಿಡುತ್ತೆ.
ಈಗ ನಾವೇ ನಾವ್ ಯಾರಾಗಿದ್ದೀರಿ ಈಗ? ಮೊದಲನೇ ಪಾಠ ಆತ್ಮ.
ಆತ್ಮ.
ಈಗ ಅರ್ಥ ಆಯ್ತಾ? ಇದ್ರಲ್ಲಿ ಏನಾದ್ರೂ ಕನ್ಫ್ಯೂಷನ್ ಇದೆಯಾ? ಇವಾಗ ನಿಮ್ಮೂರ್ನಲ್ಲಿ ಎಷ್ಟು ಜನ ಇದ್ದಾರೆ ಅಷ್ಟು ಆತ್ಮಗಳಿದ್ದಾರೆ. ಅರ್ಥ ಆಯ್ತಾ? ಆತ್ಮ ಹೊರಟೋಯ್ತು ಅಂದ್ರೆ ಏನ್ ಹೇಳ್ತಾರೆ?
ಹ್ಮ್.
Dead body.
ಏನ್ ಹೇಳ್ತಾರೆ?
Dead body.
ಸತ್ತೋದ್ರು. ಸತ್ತೋದ್ರು ಅಂದ್ರೆ ಅರ್ಥ ಏನು? ಸತ್ಯ ಹೊರಟೋಯ್ತು. ಮಿಥ್ಯ ಇಲ್ಲೇ ಇದೆ, ದೇಹ ಮಿಥ್ಯ, ಆತ್ಮ ಸತ್ಯ. ಆತ್ಮಸಾಕ್ಷಿ ಹೇಳಿ ಅಂತಾರೆ. ಆತ್ಮಸಾಕ್ಷಿಯಾಗಿ ಹೇಳಪ್ಪ ದೇವಸ್ಥಾನ ದೇವಸ್ಥಾನದಲ್ಲಿ ಇದು ದೇವರ ಎದುರುಗಡೆ ಇಟ್ಕೊಂಡು ಆತ್ಮಸಾಕ್ಷಿಯಾಗಿ ಹೇಳಿ ಅಂತಾರೆ.
ಹ್ಮ್
ದೇವ್ರ ಸಾಕ್ಷಿಯಾಗಿ ಹೇಳಿ ಅಂತಾರೆ. ಶರೀರ ಸಾಕ್ಷಿಯಾಗಿ ಹೇಳಿ ಅಂತ ಹೇಳಲ್ಲ. ಯಾಕೆ? ಶರೀರ ಏನಾಗಿದೆ ಇವತ್ತಿರುತ್ತೆ, ಆತ್ಮ ಮಾತ್ರ ಪರ್ಮನೆಂಟ್ ಅಲ್ವಾ?
ನಾಳೆ ಹೋಗುತ್ತೆ.
ಅದನ್ನು ಸಾಕ್ಷಿ ಇಡ್ತಾರೆ, ದೇವ್ರನ್ನ ಸಾಕ್ಷಿಯಾಗಿ ಇಡ್ತಾರೆ. ಬಾಕಿ ದೇಹನ ಸಾಕ್ಷಿಯಾಗಿ ಇಡಲ್ಲ. ಈ ದೇಹ ಸಾಕ್ಷಿಯಾಗಿ ಸತ್ಯ ಹೇಳ್ತಾ ಇದೀನಪ್ಪ ಅಂತ ಯಾರು ಹೇಳಲ್ಲ, ಆತ್ಮ ಸಾಕ್ಷಿಯಾಗಿ ಹೇಳ್ತಾ ಇದೀನಪ್ಪ ಅಂತ. ಅದರಿಂದ ಆತ್ಮ ಪರ್ಮನೆಂಟ್. ಇವಾಗ ಒಂದ್ ಮಗು ಹುಟ್ಟುತ್ತೆ, ಅಜ್ಜಿನೋ ತಾತ ತೀರ್ಕೊಂಡಿದ್ರೆ ಆ ಹೆಸರು ಅದೇ ತರ ಮಡಗ್ತಾರೆ. ನಮ್ಮ ಅಜ್ಜಿ ಹುಟ್ಟವಳೆ, ನಮ್ ತಾತ ಹುಟ್ಟವಳೆ ಹುಟ್ಟವನೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಯಾರ್ಗೆ ಹೇಳೋದು?
ಗಂಗಮ್ಮ ಲಸ್ಮಕ್ಕ ಸಿಕ್ಬಿಡ್ರಿ.
ಅವತ್ತು ಸತ್ತೋಗಿರೋ ಅಂತ ಆತ್ಮ, ಅವತ್ತು ಸತ್ತೋಗಿರೋ ಆತ್ಮ ಇವತ್ತು ಮಗುವಾಗಿ ಬಂದಿದೆ.
ಇವತ್ತು ಹುಟ್ಟಿ ಮತ್ತೆ
ಹ್ಮ್
ಅದರಿಂದ ನಾವ್ ಯಾರು ಸತ್ತೋಗೋದಿಲ್ಲ, ನಾವೆಲ್ಲ ಪರ್ಮನೆಂಟ್, ಆತ್ಮ ಪರ್ಮನೆಂಟ್. ದೇಹ ಇವತ್ತಿದೆ, ನಾಳೆ ಬಟ್ಟೆ ಇವತ್ತು ಈ ಡ್ರೆಸ್ ಹಾಕೊಂಡ್ ಬಂದಿದೀವಿ, ನಾಳೆ ಇದೇ ಡ್ರೆಸ್ ಅಲ್ಲಿ ಬರಲ್ಲ.
ಹ್ಮ್
ಈ ಬಟ್ಟೆ ಕೊಳೆ ಆಗುತ್ತೆ, ಓಡಾಡ್ತಿರ್ತೀವಿ, ಎಲ್ಲ ಬೆವರು ಎಲ್ಲ ಸೇರ್ಕೊಳ್ಳುತ್ತೆ, ಕೊಳೆ ಆಗೋಗುತ್ತೆ, ಇದನ್ನ ತೆಗೆದಾಕಿ ಒಗೆಯಕ್ ಹಾಕ್ಬಿಡ್ತೀವಿ, ಬೇರೆ ಡ್ರೆಸ್ ಅಲ್ವಾ? ನೀವು ಬಟ್ಟೆ ಬದಲಾಯಿಸ್ತೀರಾ ಇಲ್ಲ? ಆ ತರ ದೇಹನ ಆತ್ಮ ಐವತ್ತು ವರ್ಷಕ್ಕೆ, ಅರವತ್ತು ವರ್ಷಕ್ಕೆ, ಎಪ್ಪತ್ತು ವರ್ಷಕ್ಕೆ ಬದಲಾಯಿಸುತ್ತೆ.
ಬದಲಾಯಿಸ್ತೀವಿ.
ಆಮೇಲೆ ಯಾರಾದ್ರೂ ಹೋಗ್ಬಿಟ್ರೆ ಗೊಳೋ ಅಂತ ಅಳ್ತೀರಾ. ಯಾರ್ಯಾರು ಅಳ್ತೀರಾ ಕೇಳ್ತೀನಿ ನೋಡ.
ಎಲ್ಲಾರು
ನಾನು ಅಳೋದೇ ಇಲ್ಲ, ನಾನು ಅಳೋದೇ ಇಲ್ಲ.
ನೀನ್ ಯಾಕೆ ಅಳ್ಳಲ್ಲ ಅಂದ್ರೆ ನೀನೆಲ್ಲ ನೋಡಿದೀಯ, ಅದಕ್ಕೆ ಅಲ್ಲ ಅಳ್ಳಲ್ಲ.
ನನಗ್ ಗೊತ್ತಾಗೋಯ್ತು ನಾನು ಸತ್ತೋಗೋದಿಲ್ಲ, ಅವರು ಸತ್ತಿಲ್ಲ ಅಂತ ನನ್ಗೆ ಗೊತ್ತಾಗೋಯ್ತು. ನೀವು ಇನ್ಮೇಲೆ ಅಳ್ಬೇಡ್ರಿ.
ಹ್ಮ್ ಯಾರು ಇರಲ್ಲ ಅಂತೀರ, ಹಂಗೆ ಹೇಳ್ತಾರೆ.
ಯಾಕೆ ಅಂದ್ರೆ ಅಳ್ಬೇಡ್ರಿ ಅಂತ ಹೇಳಿದ ಮಾತ್ರಕ್ಕೆ ಕಠೋರದ ಹೃದಯ ಅಂತಲ್ಲ, ಜ್ಞಾನಿ ಹೃದಯ ಮಾಡ್ಕೊಬೇಕು.
ಹ್ಮ್ ಹ್ಮ್
ಜ್ಞಾನನ್ನ ನಾವು ಏನ್ ಮಾಡ್ಕೊಬೇಕು, ಬುದ್ಧಿನಾಗಿ ಇಟ್ಕೊಬೇಕು. ಇವ್ರು ಸತ್ತೋಗಿಲ್ಲ, ಇವತ್ತು ಈ ದೇಹ ಹೋಗಿದೆ, ಇನ್ನೊಂದ್ ದೇಹಕ್ಕೆ ಹೋಗುತ್ತೆ.
ಹ್ಮ್
ಇವತ್ತು ಇವ್ರು ಏನಾಗಿದ್ದಾರೆ, ಈ ದೇಹನ ಬದಲಾಯಿಸ್ಕೊಂಡು ಇನ್ನೊಂದ್ ದೇಹಕ್ಕೆ ಹೋಗಿದ್ದಾರೆ ಅಂತ ಬುದ್ಧಿನಾಗಿಟ್ಕೊಂಡು ಶಾಂತಿ ಕೋರ್ಬೇಕು.
ಹ್ಮ್ ಸುಖವಾಗಿ ಹೋಗ್ಲಿ.
ಒಳ್ಳೆ ಚೆನ್ನಾಗಿ ಚೆನ್ನಾಗಿ ಒಳ್ಳೆ ಮನೆಗೆ ಹುಟ್ಲಿ, ಒಳ್ಳೆ ಪರಿವಾರದಲ್ಲಿ ಹುಟ್ಲಿ, ಆರೋಗ್ಯವಾಗಿ ಇರ್ಲಿ, ಅವ್ರು ನೆಮ್ಮದಿಯಿಂದ ಇರ್ಲಿ, ಎಲ್ಲೋದ್ರೂ ಅವ್ರಿಗೆ ಖುಷಿ ಆಗ್ಲಿ, ಎಲ್ಲೋದ್ರೂ ಅವ್ರಿಗೆ ಶಾಂತಿ ಆಗ್ಲಿ ಅಂತ ನೀವು ಶುಭ ಕೋರ್ಬೇಕು, ಶಾಂತಿ ಕೋರ್ಬೇಕು. ಅರ್ಥ ಆಯ್ತಾ? ಅನ್ನೋ ಹದ್ಮೂರನೇ ದಿವಸ ತಿಥಿ ಮಾಡ್ತಾರಲ್ಲ, ಹದ್ಮೂರನೇ ದಿವಸ ಆ ಆತ್ಮ ಹೊರಟೋಗುತ್ತೆ.
ಹ್ಮ್.
ಈ ಆತ್ಮ ಇದೆಯಲ್ಲ,
ಸರ್ ನಮ್ಮೂರಲ್ಲಿ ಹನ್ನೊಂದು ದಿನಕ್ಕೆ ಮಾಡೋದು.
ಹಾ ಹನ್ನೊಂದ್ ದಿವಸಕ್ಕೆ ಹೊರಟೋಗುತ್ತೆ, ಹದ್ಮೂರನೇ ದಿವಸಕ್ಕೆ ಹೋಗುತ್ತೆ ಲೆಕ್ಕದ ಪ್ರಕಾರ, ದೇವ್ರ ಲೆಕ್ಕದ ಪ್ರಕಾರ.
ಹ್ಮ್
ನೀವು ಹನ್ನೊಂದ್ ದಿವಸಕ್ಕೆ ಮಾಡ್ತೀರಾ. ಆಮೇಲೆ ಆತ್ಮ ಹೋದ್ಮೇಲೆ ಏನಾಗುತ್ತೆ, ಮತ್ತೆ ಒಂದು ಶರೀರದಲ್ಲಿ ಸೇರ್ಕೊಂಡ್ಬಿಡುತ್ತೆ.
ಹ್ಮ್
ಮಗು ತಾಯಿ ಹೊಟ್ಟೆಯಲ್ಲಿ ಬೆಳೀತಾ ಇರತ್ತಲ್ಲ ಗರ್ಭದಲ್ಲಿ, ಅಲ್ಲಿ ಸೇರ್ಕೊಂಡು ಮತ್ತೆ ನಾಲ್ಕೈದು ತಿಂಗಳಕ್ಕೆ ಮತ್ತೆ ಮಗುವಾಗಿ ಜನಿಸೋದು.
ಹ್ಮ್ ಬರೋದು.
ಅರ್ಥ ಆಯ್ತಾ?
ಹ್ಮ್
ಈ ಆತ್ಮ ಹೋಗ್ಬಿಟ್ಟು ಮತ್ತೆ ಹುಟ್ಟಿ ದೊಡ್ಡದಾಗಕ್ಕೆ ನಾಲ್ಕೈದು ತಿಂಗಳು ಬೇಕು. ನಾಲ್ಕು ತಿಂಗಳು ಆಲ್ರೆಡಿ ಆಗೋಗ್ಬಿಟ್ಟಿರುತ್ತೆ.
ಹ್ಮ್
ಗರ್ಭವತಿ ಆದ್ಮೇಲೆ ಗರ್ಭವತಿ ಆದ್ಮೇಲೆ ಆತ್ಮ ಹೋಗಿ ಸೇರ್ಕೊಂಡು ಮತ್ತೊಂದು ಐದು ತಿಂಗಳಿಗೆ ಜನ್ಮ ಆಗೋದು.
ವರ್ಷ ಆಗ್ತದೆ ಬಿಡು. ಹ್ಮ್
ಅರ್ಥ ಆಯ್ತಾ? ಆಮೇಲೆ ನಾವು ಏನ್ ಅನ್ಕೊಂತೀವಿ, ನಮ್ಗೊಂದ್ ಮಗು ಹುಕ್ತು, ನನ್ಗೊಂದ್ ಮಗ ಹುಟ್ದ ಅಂತ ಹೇಳ್ಕೊಂತೀವಿ. ಇಷ್ಟು ಹಿಂದೆ ನಡೆದೋಗಿರುತ್ತೆ. ಅಂದ್ರೆ ಹಿಂದೆ ಇದ್ದವರು ಶರೀರ ಬಿಟ್ಟು ನಾಲ್ಕೈದು ತಿಂಗಳ ಆದ್ಮೇಲೆ ಬಂದು ಮತ್ತೆ ಜನ್ಮ ತಗೊಂಡು ಮತ್ತೆ ನಮ್ಮ ಮನೆಯಲ್ಲಿ ಋಣಾನುಬಂಧ ರೂಪೇಣ ಪಶುಪತಿ ಸುತಾಲಯ ಅಂತ ಹೇಳ್ತಾರೆ. ಇವಾಗ ಋಣ, ನಾವೆಲ್ಲ ಇದೆಲ್ಲ ಋಣಬಂಧಗಳಿವೆಲ್ಲ. ಇವಾಗ ನೀವು ನಿಮ್ ಮನೆಗೆ ಹುಟ್ಟಿರೋದು, ನೀವೇನೋ ಆ ಮನೇಲಿ ಋಣ ಮಾಡಿದ್ವಿ, ಏನೋ ಸಾಲ ಐತೆ ಅಂತ ತೀರ್ಸಕ್ಕೆ ನೀವು ಹೇಳಲ್ಲ, ಈ ಮಗನ ಹತ್ರ ನಮ್ದೇನಪ್ಪ ಸಾಲ ಇತ್ತು, ಇವ್ನ್ ಬಂದ್ಮೇಲೆ ತುಂಬಾ ಖರ್ಚಾಗ್ತಾ ಇದೆ ಅಂತ ಹೇಳಲ್ಲ.
ಹೇಳ್ತೀರಿ.
ನಿಮ್ ಮಗಳು ಬಂದ್ಲು, ಎಷ್ಟು ಖರ್ಚಾಗೋಯ್ತಪ್ಪ ನಮ್ಗೆ ದುಡ್ಡು, ಸಾಲ ಆಯ್ತು, ಯಾವ್ದೋ ತೀರ್ತಾ ಇದೆ ಅಂತ ಹೇಳಲ್ಲ. ಹೇಳ್ತೀರಾ ಇಲ್ಲ? ಇದ್ ಯಾಕೆ ಹೇಳ್ತೀರಿ?
ಹೇಳ್ತೀವಿ ನೋಡ್ ಬಂದದ್ದು.
ಇವೆಲ್ಲ ಋಣಬಂಧಗಳು. ಈ ಋಣಾನುಬಂಧ ರೂಪೇಣ ಪಶುಪತಿ ಸುತಾಲಯ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಂದ್ರೆ ಈ ಎಲ್ಲಾ ಋಣಗಳನ್ನ ನಾವು ಮುಗಿಸ್ಕೊಂಡು ಭಗವಂತನ ಹತ್ರಕ್ಕೆ ಹೋಗ್ಬೇಕು. ಈಗ ಆತ್ಮ ಎಲ್ಲಿಂದ ಬಂದಿದೆ ಅಂತ ಹೇಳ್ತೀರಿ. ಇಂಟ್ರೆಸ್ಟ್ ಆಗಿದೆಯಾ ಇವೆಲ್ಲ ವಿಷಯಗಳು?
ಹ್ಞೂ ಸರ್.
ಹಾ, ನಮ್ಮ ರಾಧಕ್ಕ ಅವ್ರಿಗೆ ಈ ಜ್ಞಾನ ಗೊತ್ತಿರೋ ಮುಂಚೆ ತುಂಬಾ ದುಃಖದಲ್ಲಿದ್ರು. ಕೇಳಿ ಅವ್ರಿಗೆ ಇವಾಗ ಅನುಭವ ಕೇಳ್ಬೇಕು, ನೀವು ಯಾಕೆ ಈ ಪ್ರೋಗ್ರಾಮ್ ಮಾಡಿ.
ಹ್ಞೂ ಸರ್. ಸರ್, ಆ ಹುಡ್ಗಿನೇ ಹೇಳಿದ್ ನಮ್ಗೆಲ್ಲ.
ಅವರೇ ಸರ್ ನಮಗೂ ಹೇಳಿದ್ದು.
ಹ್ಞೂ
ಹ್ಮ್ ಅವ್ರಿಗೆ ತುಂಬಾ ನೋಡಿ ಈ ತರ ಇದ್ರು, ನೋಡಿ ಈ ತರ ಇದ್ರು.
ಫಸ್ಟ್ ನಮ್ಗೆ ಹೇಳಿದ್ರು, ಆಮ್ಯಾಕ ನಾವೆಲ್ಲ ಹಿಂಗೆ. ಹ್ಮ್
ಇಲ್ಲಿ ನೋಡ್ರಿ ಫೋಟೋನ ಇಲ್ಲಿ ನೋಡ್ರಿ, ಈ ತರ ಇದ್ರು ಅವ್ರ ದುಃಖದಲ್ಲಿ.
ಹ್ಮ್ ಹ್ಞೂ ಹ್ಞೂ ಸರ್.
ಹ್ಮ್ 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 ಹ್ಮ್
ಹ್ಮ್
ಈಗ ನೋಡಿ ಈ ತರ ದುಃಖದಲ್ಲಿ ಇದ್ರು ರಾಧಕ್ಕ. ಒಂದ್ ದಿವಸ ಬಂದ್ರು, ನಾವಲ್ಲಿ ಅಪ್ಪಸಂದ್ರ ಅವ್ರ ಅತ್ತೆ ಅತ್ತೆ ಊರ್ಗು ಹೋಗಿದ್ವಿ, ಇದು ತವರೂರಂತೆ, ಅದು ಅತ್ತೆ ಊರಂತೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ದುಃಖದಲ್ಲಿದ್ದಾಗ ಹೇಳಿದ್ವಿ, ಆ ದುಃಖ ಅವ್ರಿಗೆ ಹೊರ್ಟಾಯ್ತು. ಇವಾಗ ಅವ್ರು ಅಳಲ್ಲ, ಯಾಕೆ ಅಂದ್ರೆ ಮತ್ತೆ ಹುಟ್ಟು ಬಂದಿದೆ ಅಂತ ಗೊತ್ತು ಅವ್ರಿಗೆ.
ಹ್ಮ್ ಹ್ಮ್
ಆತ್ಮ ಎಲ್ಲಿ ಹೋಗಿಲ್ಲ ಅಂತ ಗೊತ್ತು, ಆ ಮಗು ಹೋಗಿದೆ ಮತ್ತೆ ಬಂದಿದೆ ಅಂತ ಅರ್ಥ ಆಗೋಗ್ಬಿಟ್ಟಿದೆ. ಆದ್ರಿಂದ ಅವ್ರು ಅಳಲ್ಲ. ನೀವು ಅಳ್ಬೇಡ್ರಿ ಇನ್ಮೇಲೆ, ಇನ್ಮೇಲೆ ಅಳಬಾರ್ದು, ನಿಜಕ್ಕೂ ಅಳಬಾರ್ದು.
ಸರ್, ನಿಮ್ಮಂತವ್ರು ಹೇಳ್ತಾರಲ್ಲ ದೊಡ್ಡವರು, ಬುದ್ಧಿವಂತರು
ಅಷ್ಟೇ.
ಯಾಕೆ ಅಳಬ ಯಾಕೆ ಅಳಬಾರ್ದು ಅಂತ ಹೇಳ್ತೀನಿ ಕೇಳ್ರೆ.
ಕೊಡ್ಲೆ. ಒಳ್ಳೆ ದಾರಿ.
ಹ್ಮ್ ನೀವು ಈಗ ಒಳ್ಳೆ ಬಟ್ಟೆ ಹಾಕೊಂತೀರಪ್ಪ, ಹಳೆ ಬಟ್ಟೆ ಬಿಸಾಕಿದ್ರೆ ಅಳ್ತೀರೇನು?
ಅಲ್ಲ ಅಲ್ಲ.
ಹೊಸ ಮನೆ ಕಟ್ಕೊಂತೀರ, ಹಳೆ ಮನೆ ತಳ್ಳಾಕಿದ್ರೆ ಅಳ್ತೀರೇನು? ಯಾಕೆ ಅಳಲ್ಲ?
ಹಳೆ
ಹಳೆ ಮನೆ ಹೋಯ್ತು.
ಹೊಸ ಮನೆ ಬರ್ತದೆ.
ಇದು ಅಷ್ಟೇ, ಬಿಡಿಸಿ ಬಿಡಿಸಿ ಹೇಳ್ತಾ ಇದ್ದೀನಿ. ಇದು ಅಷ್ಟೇ, ಹಳೆ ದೇಹ ಹೋಯ್ತು, ಹೊಸ ದೇಹ ಬರ್ತಾ ಇದೆ. ಎಲ್ರು ಹೇಳಿ, ಪುನರಪಿ ಮರಣಂ
ಪುನರಪಿ ಮರಣಂ ಪುನರಪಿ ಜನನಂ.
ಪುನರಪಿ ಜನನಂ. ಭಗವದ್ಗೀತೆಯಲ್ಲಿದೆ, ಜಾತಸ್ಯ ಹಿ ಧ್ರುವಂ ಮೃತ್ಯು ಧ್ರುವಂ ಜನ್ಮ ಮೃತಸ್ಯ ಚ. ಅಂದ್ರೆ ಹುಟ್ಟಿದವನು ಸಾಯ್ಲೇಬೇಕಂತೆ, ಸತ್ತವನು ಮತ್ತೆ ಹುಟ್ಟಲೇಬೇಕು. ಯಾರು ಪರ್ಮನೆಂಟ್ ಆಗಿರಕ್ಕಾಗಲ್ಲ ಭೂಮಿ ಮೇಲೆ. ಇವಾಗ ಇವಾಗ ಮನುಷ್ಯರಿಗೆ ಆ, ಒಂದ್ ಅಂದಾಜ್ ಮೇಲೆ ಒಂದ್ ಅಂದಾಜ್ ಮೇಲೆ ಒಂದ್ ನಲ್ವತ್ತು ವರ್ಷ, ಒಂದ್ ಐವತ್ತು ವರ್ಷ, ಒಂದ್ ಅರವತ್ತು ವರ್ಷ, ಒಂದ್ ಎಪ್ಪತ್ತು ವರ್ಷ, ಒಂದ್ ನೂರು, ಯಾರೋ ನೂರಕ್ಕೊಬ್ರು ಸಾವಿರಕ್ಕೊಬ್ರು ನೂರು ವರ್ಷ ಬದುಕ್ತಾರೆ, ಆಯ್ತಾ? ಇವಾಗ ಒಂದ್ ಐವತ್ತು ವರ್ಷ ಅರವತ್ತು ವರ್ಷ ಆಯುಸ್ ಕೊಟ್ಟಿರ್ಬೇಕಾದ್ರೆ ಇಷ್ಟು ದುರಾಸೆಗಳಿದೆ. ಮನುಷ್ಯನ್ ಪರ್ಮನೆಂಟ್ ಆಗಿ ಮಡಗ್ಬಿಟ್ಟಿದ್ರೆ ಇನ್ನೆಷ್ಟು ಆಸೆಗಳು ಹಾಕೋಗ್ಬಿಡ್ತಾ ಇತ್ತು. ಮನುಷ್ಯ ಈ ಪ್ರಪಂಚದಲ್ಲಿ ಟೆಂಪ್ರರಿ ಅಂತ ಎಲ್ರಿಗೂ ಗೊತ್ತು. ಈ ಟೆಂಪ್ರರಿ ಬದುಕಿನಲ್ಲೇ ಇಷ್ಟು ಸುಳ್ಳು ಹೇಳ್ತಾರೆ, ಮೋಸ ಮಾಡ್ತಾರೆ, ಇಷ್ಟು ದಗ ಮಾಡ್ತಾರೆ, ಇಷ್ಟು ಇನ್ನೊಬ್ರಿಗೆ ತೊಂದರೆ ಕೊಡ್ತಾರೆ, ಇಷ್ಟು ಕಷ್ಟ ಕೊಡ್ತಾ ಇರ್ತಾರೆ ಜನ. ಹೌದಾ ಇಲ್ಲ? ಪರ್ಮನೆಂಟ್ ಆಗಿ ಮಡಗ್ಬಿಟ್ಟಿದ್ರೆ ಇಡಕ್ ಇರಕ್ ಆಗ್ತಾ ಇತ್ತಾ ಪ್ರಪಂಚದಲ್ಲಿ? ಈ ಊರುಗಳೆಲ್ಲ ನನಗೆ ಬೇಕು, ಈ ಆಸ್ತಿ ಎಲ್ಲ ನನ್ಗೆ ಬೇಕು, ಇದೆಲ್ಲ ನನ್ಗೆ ಬೇಕು ಅಂತ ಹೇಳ್ಬಿಟ್ಟು ದುರಾಸೆ. ಅದಕ್ಕೆ ದೇವರು ಪರ್ಮನೆಂಟ್ ಇಲ್ಲ, ಟೆಂಪ್ರರಿ ಮಡಗ್ಬಿಟ್ಟಿದ್ದಾರೆ ಈ ಪ್ರಪಂಚದಲ್ಲಿ. ದುರಾಸೆಗಳು ಬೇಡ, ಟೆಂಪ್ರರಿ ನಿಮ್ಗೆ ಇಷ್ಟೇ ಅಂತ ಮಡಗ್ಬಿಟ್ಟವ್ರೆ. ಅದರಿಂದ ತಿಳ್ಕೊಬೇಕು. ಈಗ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಹೇಳ್ತಾರೆ ಸಿಸ್ಟರು. ಮನುಷ್ಯ ಸತ್ತೋದ್ರೆ ಮನುಷ್ಯನಾಗ ಹುಟ್ತಾನ ಪ್ರಾಣಿಯಾಗ ಹುಟ್ತಾನ ಅಂತ ಹೇಳ್ತಾರೆ. ಕೇಳ್ ಕೇಳಿಸ್ಕೊಳ್ಳಿ, ಹೇಳಿ ಹೇಳಿ. ಇಲ್ಲ ಹೇಳಿ.
ಸರ್ ಹೇಳ್ರಿ, ಯಾರೋ ಒಬ್ರು ಹೇಳ್ರಿ.
ನಾನು ಹೇಳ್ತೀನಿ, ನಾನು ಹೇಳ್ತೀನಿ, ಅವರು ಹೇಳಿ.
ನೀವೇ ಹೇಳ್ರಿ ಮೇಡಮ್.
ಅವರು ಇಂಟ್ರೆಸ್ಟ್ ಆಗಿ ಬಂದಿದ್ದಾರೆ ಹೇಳ್ಬೇಕು ಅಂತ.
ಈಗ ಮನುಷ್ಯನಲ್ಲಿ ಈಗ ಪ್ರಕೃತಿಯಲ್ಲೇನೆ ನೀವು ಬೆಳೆ ಬೆಳಿಬೇಕ ಬರ್ಬೇಕಂದ್ರೆ, ಮಾವಿನಕಾಯಿ ಮರ ಬರ್ಬೇಕಂದ್ರೆ ಏನ್ ಹಾಕ್ತೀರಾ? ಏನ್ ಯಾವ ಬೀಜ ಹಾಕ್ತೀರಾ?
ಮಾವಿನ ಬೀಜ.
ಮಾವಿನ ಬೀಜ ಹಾಕ್ತೀರಾ?
ಮಾವಿನ ಗಿಡ ಆದ್ರೂ ತಂದಿರ್ತೀರಿ, ಇಲ್ಲ ಮಾವಿನ ಬೀಜ ಆದ್ರೂ
ಬೀಜ ಹಾಕ್ತೀರಿ, ಮಾವಿನ ಮರ ಮಾವಿನ ಬೀಜ ಹಾಕ್ಬಿಟ್ಟು ನಂಗೆ ಬೇವಿನ ಮರ ಬರ್ಬೇಕಂತ ಬರುತ್ತಾ?
ಬೀಜ ಹಾಕ್ಬೇಕಂದ್ರೆ ಬೀಜ ಹಾಕಿದ್ರೆ ಗಿಡ ಬರೋದು.
ಇಲ್ಲ.
ಬರಲ್ಲ. ಪ್ರಕೃತಿಯೆಲ್ಲ ಹಂಗಿರುತ್ತೆ. ಯಾವ ಬೀಜ ಹಾಕಿದ್ರೆ ಅದೇ ಮರನೇ ಬರುತ್ತೆ, ಅದೇ ಅದೇ ಗಿಡನೇ ಬರುತ್ತೆ.
ಹಾಗೆ.
ಹಂಗೆ ಮನುಷ್ಯನ ಒಂದು ಸ್ವಭಾವ ಹೆಂಗಿರುತ್ತೆ, ಮಾತಾಡೋದು, ನೋಡೋದು, ಯೋಚನೆ ಮಾಡೋದು, ನಿರ್ಣಯ ತಗೊಳೋದು ಎಲ್ಲ ಮನುಷ್ಯನ ಸ್ವಭಾವ ಇರುತ್ತೆ. ಮಾತಾಡೋದು ಎಲ್ಲ ಇರುತ್ತೆ. ಈ ಪ್ರಾಣಿಗಳದ್ದು ಹಂಗಿರೋಕ್ ಸಾಧ್ಯ ಇಲ್ಲ. ಈಗ ಬೆಕ್ಕು ಏನ್ ಮಾಡುತ್ತೆ, ಮಾತಾಡುತ್ತಾ?
ಏನ್ ಮಾತಾಡಲ್ಲ.
ಏನ್ ಮಾಡುತ್ತೆ? ಮಿಯೋ ಮಿಯೋ ಅಂತಿರುತ್ತೆ, ಹಾಲು.